ಈ ಟೀಟೆ ಬೇರೆ ರೆಡಿ ಆಗಿಲ್ಲ. ನಾವಿಲ್ಲಿಂದ ಯಾವಾಗ ಹೊರಡ್ತೀವೋ ಏನೋ.
ಅವನು ಸ್ಟೆಪ್ನಿ ಚೇಂಜ್ ಮಾಡೋದಕ್ಕೆ ಸಿಟಿಗೆ ಹೋಗಿರ್ತಾನೆ. ಅಲ್ಲಿಂದ ಬರೋದಕ್ಕೆ ಒಂದ್ ದಿವಸ ಹಾಗೆ ಆಗತ್ತೆ. ಅವ್ನು ಬರೋ ತನಕ ಕಾಯ್ಲೇಬೇಕಲ್ಲ, ನೋ ಆಲ್ಟರ್ನೇಟಿವ್.
ಹ್ಮ್ ದೇವ ನೋಡಿದ್ರೆ ಹೀಗೆ, ಮಾತೆ ಬೇರೆ ಪೂಜೆಲೇ ಮೈ ಮರ್ತ್ ಬಿಟ್ಟಿದ್ದಾಳೆ. ಆ ಮಾಮ ನೋಡಿದ್ರೆ ಬೆಳಿಗ್ಗೆಯಿಂದ ಪತ್ತೆನೇ ಇಲ್ಲ, ಎಲ್ಲಿ ಹೋದ್ನೋ ಏನೋ.
ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಓಡ್ ಹೋದ ಅವನ್ ಹೆಂಡ್ತಿದೆ ಚಿಂತೆ. ಅವಳದೇ ಧ್ಯಾನ ಮಾಡ್ತಾ ಯಾವ ಮರದ ಕೆಳಗೆ ಕೂತಿದಾನೋ ಏನೋ.
ಪಾಪ ಮಾಮ, ಅವನ್ ಹೆಂಡತಿನ ಎಷ್ಟು ಪ್ರೀತಿಸ್ತಿದ್ದ ಅಲ್ವಾ? ಆದ್ರೆ ಅವನ್ ಹೆಂಡತಿ ಹೀಗ್ ಮಾಡ್ಬಾರ್ದಿತ್ತು.
ಅವನ್ಗೇನ್ ಪ್ರಾಬ್ಲಮ್ ಇತ್ತು?
ಎಷ್ಟೇ ಪ್ರಾಬ್ಲಮ್ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಸಾಲ್ವ್ ಮಾಡ್ಕೋಬೇಕಲ್ವಾ?
ಹ್ಮ್, ಅದ್ ಸರಿ. ನಮ್ ಮದ್ವೆ ಆದ್ಮೇಲೆ ನೀನ್ ಹೀಗ್ ಮಾಡಲ್ಲ ತಾನೆ?
ಯಾವತ್ತಿಗೂ ಅಪ್ಪಿ ತಪ್ಪಿ ಕೂಡ ಹೀಗೆಲ್ಲ ಮಾತಾಡ್ಬೇಡ, ನನಗೆ ಕೋಪ ಬರುತ್ತೆ.
ಅಬ್ಬಬ್ಬ, ಅಮ್ಮ ಅವ್ರಿಗೆ ಎಷ್ಟ್ ಬೇಗ ಕೋಪ ಬಂದ್ಬಿಡ್ತು. ಅದಿರ್ಲಿ, ಎಲ್ಲಿ ಇವರೆಲ್ಲ ಕಾಣಿಸ್ತಾನೆ ಇಲ್ವಲ್ಲ?
ಹ್ಮ್ ಒಂದ್ ಗುಂಪು ಬಂಗ್ಲೆ ಒಳಗಿದೆ, ಇನ್ನೊಂದ್ ಗುಂಪು ಬಂಗ್ಲೆ ಹಿಂದಿದೆ. ಆದ್ರೆ ಮಾಮನೇ ಪತ್ತೆ ಇಲ್ಲ.
ಹಾ, ಮಾಮ ಯಾವ್ದೋ ಮರದ ಕೆಳಗೆ ಕೂತ್ಕೊಂಡು ಫೋಟೋ ಗಿಟ ನೋಡ್ತಾ ಇದ್ದಾನೆ ಅಂತ ಕಾಣುತ್ತೆ. ಈ ಗುಂಪೆಲ್ಲ ಕಟ್ಕೊಂಡು ಹೋದ್ರೆ ಈ ಜಾಲಿ ಇರುತ್ತಾ?
ಹ್ಮ್
ಬಾ.
ಓ ಡೈರೆಕ್ಟರ್ ಬನ್ನಿ.
ಸರ್, ತುಂಬಾ ಒರಿಜಿನಲ್ ಆಗಿ ಫೈಟ್ ಮಾಡಿದ್ರಿ ಸರ್. ಸರ್, ನಿಮ್ ಫೈಟು ಜಾಕಿ ಚಾನು ಸ್ಟಾಲಿಂಗ್ ಅಂತ ಸೂಪರ್ ಆಗಿತ್ತು ಸರ್.
ಏಯ್ ತಟ್ಟೆ ಕೊಡ, ಊಟ ಮಾಡಿ.
ಮಾಡೋಣ ಸರ್. ಸರ್, ಒಂದು ಹಾರರ್ ಸೀನ್ ಇದೆ ಸರ್, ಶೂಟ್ ಮಾಡೋಣ ಅಂದ್ರೆ ಲೊಕೇಶನ್ ಸಿಗ್ತಾ ಇಲ್ಲ.
ಹಾ ಹ್ಮ್
ಈ ಪ್ರೊಡ್ಯೂಸರ್ಗೆ ಅರ್ಥನೇ ಆಗ್ತಿಲ್ಲ. ಅರಮನೆ ಬ್ಯಾಕ್ ಡ್ರಾಪ್ ಈ ಕಾಡಲ್ಲಿ ಎಲ್ಲಿ ಸಿಗುತ್ತೆ ಹೇಳಿ? ಆ ಪ್ರೊಡ್ಯೂಸರ್ಗೆ ಬೆಂಗಳೂರಲ್ಲಿ ಶೂಟ್ ಮಾಡೋಣ ಅಂತ ಹೇಳಿದ್ರೆ ಇಲ್ಲೇ ಚೀಟ್ ಮಾಡಿ ಇಲ್ಲೇ ಚೀಟ್ ಮಾಡಿ ಅಂತ ಹೇಳ್ತಿದ್ದಾರೆ ಸರ್. ಇದು ತುಂಬಾ ಇಂಪಾರ್ಟೆಂಟ್ ಸೀನ್ ಸರ್.
ಏ ಚಿಕನ್ ಹಾಕ.
ಹಾಗೇನಾದ್ರು ಚೀಟ್ ಮಾಡಕ್ ಹೋದ್ರೆ ನಮ್ ಪಿಕ್ಚರು ಡಬ್ಬ ಎದ್ದೋಗುತ್ತೆ. ಏನ್ ಮಾಡೋದು ಹೇಳಿ, ನನ್ ಕರ್ಮ.
ಹಾಗಾದ್ರೆ ಕೆಲಸ ಮಾಡಿ, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಹಳೆ ಕಾಲದ ಪ್ಯಾಲೇಸ್ ಇದೆ ಅಂತೆ, ಅಲ್ಲಿ ಯಾರು ವಾಸ ಮಾಡ್ತಿಲ್ವಂತೆ, ತುಂಬಾ ಚೆನ್ನಾಗಿದೆ ಅಂತೆ. ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ.
ಆ ಇಲ್ಲಿ ಪ್ಯಾಲೇಸ್ ಇದೆಯಾ?
ನಮ್ಮ ಸ್ನೇಹಿತರು ವಿಜಯ್ ಕರ್ಕೊಂಡು ಹೇಳಿದ್ರು, ಸುತ್ತ ಕಾಡಂತೆ, ಮತ್ತೆ ಪ್ಯಾಲೇಸ್ ಅಂತೆ. ಬನ್ನಿ ನೋಡ್ಕೊಂಡ್ ಬರೋಣ.
ಹಾಗಾದ್ರೆ ಅದು ಭೂತ್ ಬಂಗ್ಲೆ ಇರ್ಬೋದು ಸರ್.
ಡೈರೆಕ್ಟ್ರೆ, ಈ ಕಲಿಯುಗದಲ್ಲಿ ಭೂತ ಗೀತ ಏನೂ ಇರಲ್ಲ. ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ. ಏಯ್ ಊಟ ಬಡ್ಸ.
ಸರ್, ನಮ್ ಶೆಡ್ಯೂಲ್ ಪ್ರಕಾರ ಆ ಸೀನ್ ಬರೋದಕ್ಕೆ ಇನ್ನೂ ನಾಲ್ಕೈದು ದಿವಸ ಆಗುತ್ತೆ ಸರ್.
ಡೈರೆಕ್ಟ್ರೆ, ನೀವು ಶೂಟಿಂಗ್ ಯಾವಾಗ ಬೇಕಾದ್ರೆ ಮಾಡಿ, ಒಂದ್ಸಲ ಹೋಗಿ ನೋಡ್ಕೊಂಡ್ ಬಂದ್ರೆ ಒಳ್ಳೇದು. ಏನಂತೀರಾ?
ಸರ್, ನಮ್ಗೆಲ್ಲಿದೆ ಟೈಮು? ಫೈಟ್ ಮುಗಿಸೋದ್ರಲ್ಲೇ ಕತ್ಲಾಗ್ಬಿಡುತ್ತೆ.
ಅಲ್ಲ ಡೈರೆಕ್ಟ್ರೆ, ಫೈಟ್ ತೆಗಿಯೋನು ಫೈಟ್ ಮಾಸ್ಟರು, ಫೈಟ್ ಮಾಡೋನು ನಾನು. ನೀವು ಸುಮ್ಮನೆ ಇದ್ದೀರಲ್ವಾ?
ಹೌದು ಸರ್.
ಹೋಗಿ ಬನ್ನಿ ಮತ್ತೆ.
ಇಲ್ಲ ಇಲ್ಲ, ನನಗ್ ಬೇರೆ ಟೆನ್ಷನ್ ಇದೆ ಸರ್. ಫೈಟ್ರೆ ಊಟ ಆಯ್ತಾ? ಬಂದೆ, ನಾನು ಬಂದೆ.
ಸೂಪರ್ ಪ್ಯಾಲೇಸ್ ಕಣೆ.
ಹ್ಮ್
ಒಂದೊಂದು ವ್ಯೂನಲ್ಲೂ ಎಷ್ಟೊಂದು ಸುಂದರವಾಗಿ ಕಾಣುತ್ತೆ.
ಹ್ಮ್
ಇಂಥ ಕಾಡಲ್ಲಿ ಇಂಥ ಒಂದು ಪ್ಯಾಲೇಸ್ ಇದೆ ಅಂದ್ರೆ ನನ್ ಕೈಲಿ ನಂಬೋಕೆ ಆಗ್ತಿಲ್ಲ.
ಜನಗಳೇ ಇಲ್ದಿರೋ ಈ ಜಾಗದಲ್ಲಿ ಇಂಥ ಪ್ಯಾಲೇಸ್ನ ಯಾಕೆ ಕಟ್ಟಿದಾರೋ ಗೊತ್ತಿಲ್ಲ.
ಏ ಕಲರ್ ಕಲರ್
ಏನಾಯ್ತು? ಎಲ್ಲಿ ಕುಮಾರ್?
ಕುಮಾರ್, ಅಲ್ಲೋಡು ರಕ್ತ ಕಾಣಿಸ್ತಾ ಇದೆ.
ಎಲ್ಲ ಬೋಗಸ್, ಎಲ್ಲ ಬೋಗಸ್.
ನಾವು ನೋಡಿದ್ ಸುಳ್ಳ? ರಕ್ತ ಹರಿದಿರೋದನ್ನ ನಾವು ನೋಡಿದೀವಿ.
ಅದು ಮನುಷ್ಯ ರಕ್ತನೇ ಅಂತ ಹೇಗೆ ಹೇಳ್ತೀರಾ?
Something wrong ಡಾ.
ಕರೆಕ್ಟ್.
ನಾನು ನೀ ಹೇಳ್ದಂಗೆ ಎಚ್ಚರಿಕೆ ಕೊಟ್ಟೆ, ಹೆಣ್ಮಕ್ಳು ಮೈ ನೋಡಕ್ ಬಂದ ಅಂತ ಬೈದ್ ಕಳ್ಸ್ಬಿಟ್ರು.
ಆ ನೀನ್ ಹೋಗಿದ್ರು ಅದಕ್ಕೆ ಹೋಗಿರ್ತೀಯ.
ಸುಮ್ಮನೆ ಅವ್ನ ನಿಂತರ ಚಪಲ ಚೆನ್ನಿಗರಾಯ ಅಲ್ಲ.
ಏಯ್, ನನ್ನ ಬಗ್ಗೆ ನೀನ್ ಅಷ್ಟು ಹಗಲೋ ಮಾತಾಡಬೇಡ, ಗೊತ್ತಾಯ್ತಾ?
ಏನ ಹಗುರವಾಗಿ ಮಾತಾಡ್ದೆ?
ನೋಡು, ನಾನು ಚೆನ್ನಾಗಿರಲ್ಲ.
ಇಲ್ಲಿ ಒಬ್ಬೊಬ್ಬರಾಗಿ ಸಾಯ್ತಾ ಇದಾರೆ, ಅದ್ರ ಬಗ್ಗೆ ಯೋಚನೆ ಮಾಡ್ರು ಅಂದ್ರೆ ಒಳ್ಳೆ ನಾಯಿಗಳ ತರ ಕಿತ್ತಾಡ್ತಾ ಇದೀರಲ್ಲ.
ನಾವ್ ಯಾವ್ದೋ ವಿಷವಸ್ತುದಲ್ಲಿ ಸಿಕ್ಕಾಕೊಂಡಿದೀವಿ, ನಾವ್ ಇಲ್ಲಿಂದ ಜೀವಂತ ಹೋಗ್ತೀವಿ ಅನ್ನೋ ನಂಬಿಕೆನೇ ನಮ್ಗಿಲ್ಲ.
ನನಗಿನ್ನು ಮ್ಯಾರೇಜ್ ಆಗಿಲ್ಲ, ಆವಾಗ್ಲೇ ನಾನು ಹರ ಹರ ಅನ್ಬಿಟ್ರೆ ಅಯ್ಯಯ್ಯೋ. ತಾಯಿಗೆ ಆಸರೆ ಅಂತ ನಾನೊಬ್ಳೇ ಇರೋದು, ನನ್ಗೇನಾದ್ರೂ ಆಗ್ಬಿಟ್ರೆ
ನಾವ್ ಜೀವಂತ ಗೋಯಿಂಗ್ತೀವಿ ಅನ್ನೋ ಬಿಲೀಫೇ ಇಲ್ಲ. ಕುಮಾರ್, ನನ್ಗೆ ಯಾಕೋ ಇಲ್ಲಿರೋ ತುಂಬಾ ಡೇಂಜರ್ ಅಂತ ಅನಿಸ್ತಾ ಇದೆ. ಮಾತೆ ಪೂಜೆ ಬಿಟ್ಟ ಮೇಲೆ ಹೇಳ್ತಿಲ್ಲ, ಮಾಮ ಗುಂಡಿ ತೋಡ್ತಾನೆ ಇದ್ದಾನೆ. ಈಗ ಕುಮ್ಮ ಬೇರೆ ಹೊರಟೋದ್ಲು. ಈ ಕತ್ಲೆ ಕಳೆದು ಬೆಳಗಾಗೋದ್ರೊಳಗೆ ಇನ್ನು ಏನೇನಾಗುತ್ತೋ ಅಂತ ಅನಿಸ್ತಾ ಇದೆ. ನಾವಿಲ್ಲಿಂದ ಹೊರಟ್ಬಿಟ್ಟಣ ಕುಮಾರ್? ದೇವ ಬರೋ ತರ ಕಾಣಿಸ್ತಿಲ್ಲ.
ಈ ರಾತ್ರಿಲಿ ಎಲ್ಲಿ ಅಂತ ಹೋಗೋದು? ಇಪ್ಪತ್ತು ಕಿಲೋಮೀಟರ್ ಹೋದ್ರು ಒಂದು ಮನೆನೂ ಸಿಗಲ್ಲ, ಸುತ್ತ ಕಾಡು. ನಾವು ಬಂದ ದಾರಿನೂ ನಮಗೆ ಸರಿಯಾಗಿ ಗೊತ್ತಿಲ್ಲ. ಹೇಗೂ ಬಂದಾಯ್ತಲ್ಲ, ಈ ರಾತ್ರಿ ಇಲ್ಲಿ ಕಳೀಲೇಬೇಕು.
ಒಮ್ಮೆ ಕರೆಕ್ಟಾಗಿ ಹೇಳ, ಬೇರೆ ದಾರಿನೇ ಇಲ್ಲ ಕಣ.
ಓ, ಅದೇನ್ ಬರುತ್ತೋ ಬರ್ಲಿ, ಅದನ್ನು ನೋಡಿದ್ರಾಯ್ತು. ನಾವೆಲ್ಲ ಒಟ್ಟಿಗೆ ಒಂದೇ ಕಡೆ ಮಲ್ಕೊಳ್ಳೋಣ. ರಾತ್ರಿ ರಾತ್ರಿ ನಡ್ಕೊಂಡು ಹೋಗೋದು ಕನಸಿನ ಮಾತೆ.
ಹೌದೌದು.
ನಂಗೇನು ಅನುಮಾನ, ಬೆಳಗಾಗವರೆಗೂ ಬದುಕಿರ್ತೀವ.
ಏಯ್ ಸುಮ್ನಿರು, ಅಪಶಕನ ಮುಂಡಿದೆ, ಬಾಯಿಗೆ ಬಟ್ಟೆ ತುರುಕ್ಬಿಟ್ಟೇನು.
ಪರವಿದ್ಯಾ ಪ್ರಭೇದನ ಜ್ಞಾನ ಪ್ರದಾಯ.
ಕಬಡ್ಡಿ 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 ಕಬಡ್ಡಿ
ಎಲ್ರು ಬೆಳಗ್ಗೆ ಕಬಡ್ಡಿ ಆಡಿದ್ರೆ ಇವನು ಮಲ್ಕೊಂಡಿದ ಮೇಲೆ ಕಬಡ್ಡಿ ಆಡ್ತಾನೆ. ಇವನೊಬ್ಬ ಕಮ್ಮಿ ಇದ್ದ. ಮಲ್ಕೊಳ್ಳ ಸುಮ್ನೆ.
ಕಬಡ್ಡಿ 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 ಕಬಡ್ಡಿ.
ಕಬಡ್ಡಿ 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 ಕಬಡ್ಡಿ. ನಾನ್ಯಾಕೆ ಇಲ್ಲಿ ಬಂದೆ? ನನ್ನ ಯಾರು ತಂದು ಇಲ್ಲಿ ಬಿಸಾಕಿದ್ದು? ಆ ನಿದ್ದೆಗಣ್ಣಲ್ಲಿ ಮಾತಾಡ್ತೀನಿ, ನಿದ್ದೆಗಣ್ಣಲ್ಲಿ ಜಾಡ್ಸ್ ಹೊದಿತೀನಿ ಅಂತ ನನ್ನ ಮಕ್ಳ ನಾನು ಇಲ್ಲಿ ತಂದು ಬಿಸಾಕಿದ್ದೀರಾ? ಮಾಡ್ತೀನಿ ನನ್ನ ಮಕ್ಳ ನಿಮ್ಗೆಲ್ಲ.
ಅಲ್ಲ, ದೇವು ಇನ್ನೂ ಬಂದಿಲ್ಲ. ಎರಡು ದಿನ ಕಳೆದೋಯ್ತು. ಗುಮ್ಮ ಬೇರೆ ನಾಪತ್ತೆ.
ಗುಂಡ, ನನ್ಗೊಂದು ಅನುಮಾನ.
ಕುಳ್ಳನ್ ಕಾಯಿಲೆ ಇವನಿಗೂ ತಗಲಿದೆ ನೋಡು.
ಕಾಯಿಲೆ ಅಲ್ಲ, ನನ್ನ ಅನುಮಾನ ಏನ್ ಗೊತ್ತಾ? ದೇವ್ರು ನಮ್ಮನೆ ಇಲ್ಲಿ ಬಿಟ್ಟು ತಾನೊಬ್ನೇ ಕತ್ಲಲ್ಲಿ ಕಣ್ಮರೆ ಆಗಿದ್ದು.
ಕರೆಕ್ಟ್, ನನ್ನ ತಲೆಯಲ್ಲೂ ಅದೇ ಸುತ್ತಾ ಇದೆ. ಮೊನ್ನೆ ದೇವು ಕಣ್ಮರೆ, ನಿನ್ನೆ ಸಂಜೆ ಗುಮ್ಮ ಕಣ್ಮರೆ.
ಹಾಗಾದ್ರೆ ಇವತ್ತು ಸಂಜೆ
ನೀನ್ ಕಣ್ಮರೆ.
ಸ್ವಲ್ಪ ಸೀರಿಯಸ್ ಆಗಿರ್ತೀರಾ?
ನನಗಿಲ್ಲೂ ಕೂತ್ಕೊಳಕ್ ಆಗ್ತಿಲ್ಲ, ಎಲ್ರು ಇದಾರ ಅಂತ ನೋಡ್ಕೊಂಡ್ ಬರ್ತೀನಿ.
ದೇವು ಬೇಕು ಅಂತ ಹೋಗಿರ್ಬೋದಾ? ಯಾಕೆಂದ್ರೆ ಮೊದ್ಲಿಂದ ನನ್ ಕಂಡ್ರೆ ಅವ್ನಿಗೆ ಆಗ್ತಿರ್ಲಿಲ್ಲ. ನಮ್ಮನ್ನೆಲ್ಲ ಇಕ್ಕಟ್ಟಿಗೆ ಸಿಕ್ಸಾಕೋಕೆ ಅವ್ನ್ ಮಾಡಿರೋ ಪ್ಲಾನ್ ಅಂತ ಕಾಣುತ್ತೆ.
ಏ, ಅವನು ಕೋಪ ಇದ್ರೆ ನಿನ್ ಮೇಲೆ, ಅದಕ್ಕೆ ನಮ್ಮನ್ನೆಲ್ಲ ಯಾಕೆ ಬಲಿಪಶು ಮಾಡ್ತಾನೆ?
ನಾವಿವತ್ತು ಇಲ್ಲಿಂದ ಹೋಗ್ಲೇಬೇಕು, ನಡ್ಕೊಂಡಾದ್ರೂ ಸರಿನೇ.
ಓ, ನಿಂಗೇನ್ ತಲೆಗಿಲೆ ಕೆಟ್ಟಿದ್ಯಾ? ಇಷ್ಟೊಂದು ಲಗೇಜ್ ಹೊತ್ಕೊಂಡು ಇಪ್ಪತ್ ಮೂವತ್ತು ಕಿಲೋಮೀಟರ್ ನಡೆಯಕ್ಕಾಗತ್ತಾ?
ಕುಮಾರ್, ನಾವಿಲ್ಲಿಂದ ಹೋಗ್ಬೇಕು ಅಂದ್ರೆ ದೇವು ಎಲ್ಲಿ ಹೋದ ಅಂತ ಗೊತ್ತಾಗ್ಲೇಬೇಕು.
ಹಾಗೆ ಗುಮ್ಮನ್ನು ಪತ್ತೆ ಮಾಡ್ಕೊಂಡೇ ಹೋಗ್ಬೇಕು.
ನಾವು ಊರ್ಗ್ ಹೋದ್ರೆ ಅವ್ರಿಬ್ರು ಎಲ್ಲಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡೋದು?
ಹೌದು, ಅವ್ರ ಪತ್ತೆ ಆಗದೆ ನಾವ್ ಯಾರು ಇಲ್ಲಿಂದ ಕದ್ಲೋದೇ ಬೇಡ.
ಹೌದು.
ಏ ಏನಾಯ್ತು? ಯಾಕೆ ಓಡ್ತಾ ಇದ್ದೀರಾ? ಏನಾಯ್ತು? ಏಯ್, ಯಾರು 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 ನೀನು?
ನಾನ್ ಯಾವನು ನಿಮ್ಗೇನು? ನೀವ್ ಯಾಕೆ ಬಂದಿದ್ದೀರಾ? ಸಾಯಕ್ ಬಂದಿದ್ದೀರಾ? ಈಗ ಸತ್ತಿ ಸಾಲ್ದ, ಇನ್ನೂ ಸಾಯ್ಬೇಕಾ?
ಏಯ್, ಏನೋ ಹೇಳ್ತಾ ಇದೀಯಾ? ಯಾರು ಸತ್ತಿದ್ದು?
ಇಲ್ಲೇ ಇದ್ರೆ ಎಲ್ರೂ ಸಾಯ್ತಾರೆ. ಆತ್ಮ ಇದೆಯಲ್ಲ, ಅದು ಯಾರನ್ನೂ ಬಿಡಕ್ಕಿಲ್ಲ. ಅದಕ್ಕೆ ಈ ಹೆಣ್ಮಕ್ಳಿಗೆ ಹೇಳ್ದೆ, ನನ್ ಮಾತನ್ನೇ ಕೇಳಿಲ್ಲ. ಅದಕ್ಕೆ ಒಬ್ಳು ಹೋದ್ಲು, ಒಬ್ಳು ಹೋದ್ಲು.
ಏಯ್, ಎಲ್ಲಿಗೋ ಹೋದ್ಲು?
ಆತ್ಮ ಎತ್ಕೊಂಡೋಯ್ತು, ರಕ್ತ ಕುಡ್ದು ಹೆಣ ಮಾಡಿರುತ್ತೆ. ನೀವು ಒಂದಿನ ಹೆಣ ಆಗೋರೆ. ನಾನ್ ಹಿಂದೆ ಬಂದ್ರೆ ದಾರಿ ತೋರಿಸ್ತೀನಿ, ನೀವು ಬದುಕ್ತೀರಾ. ದಾರಿ ಹಿಡ್ಕೊಂಡು ಹೋಗಿ ಜೀವ ಉಳಿಸ್ಕೊಂಡು ಹೋಗಿ, ದಾರಿ ಹಿಡ್ಕೊಂಡು ಹೋಗಿ ಜೀವ ಉಳಿಸ್ಕೊಂಡು ಹೋಗಿ, ದಾರಿ ಹಿಡ್ಕೊಂಡು ಹೋಗಿ ಜೀವ ಉಳಿಸ್ಕೊಂಡು ಹೋಗಿ, ದಾರಿ ಹಿಡ್ಕೊಂಡು ಹೋಗಿ ಜೀವ ಉಳಿಸ್ಕೊಂಡು ಹೋಗಿ.
ಏಯ್, ಏನ ಎಲ್ರನ್ನೂ ಹೆದರ್ಸ್ತಾ ಇದೀಯಾ? ಏಯ್, ಇದೆಲ್ಲ ನಿಂದೆ ಆಟ ಇರ್ಬೇಕು. ನಿಜ ಹೇಳು, ನಮ್ ಹುಡುಗಿ ಎಲ್ಲಿ, ನಮ್ ದೇವು ಎಲ್ಲಿ, ಏನ್ ನಡೀತಾ ಇದೆಯೋ ಇಲ್ಲಿ?
ಅಯ್ಯೋ ಹುಚ್ಚ, ನಾನ್ ನಡೆಸ್ತಾ ಇದ್ದೀನ, ಆತ್ಮ ಮಾಡೋದನ್ನೆಲ್ಲ ನೋಡ್ತಾ ಇದ್ದೀನಿ, ಅದರಿಂದ ಓಡಾಡ್ತೀನಿ. ಮಂತ್ರವಾದಿ ಇದ್ದಾಳೆ, ಇವತ್ತಲ್ಲ ನಾಳೆ ಅವಳನ್ನ ಬಚಾವ್ ಮಾಡ್ತಾಳೆ. ಆದ್ರೆ ಆತ್ಮ ಮಾತ್ರ ನಿಮ್ಮನ್ ಬಿಡಲ್ಲ, ನೀವೆಲ್ಲ ಸಾಯ್ತೀರಾ, ಎಲ್ರು ಸಾಯ್ತೀರಾ. ಸತ್ರೆ ಸಾಯ್ರಿ, ಕೇಳಿದ್ರೆ ಕೇಳಿ, ಸತ್ರೆ ಸಾಯ್ರಿ, ಕೇಳಿದ್ರೆ ಕೇಳಿ.
ಇಲ್ಲ ಇಲ್ಲ, ಇಲ್ಲಿ ಯಾವ ದೆವ್ವನೂ ಇಲ್ಲ, ಭೂತನೂ ಇಲ್ಲ. ಇಲ್ಲಿ ಮನುಷ್ಯರೇನು ಆಟ ಕಟ್ಟಿದ್ದಾರೆ. ಕುಮಾರ್, ಇಲ್ಲಿ ಏನ್ ನಡೀತೆ ಅಂತ ತಿಳ್ಕೊಂಡೆ ನಾವು ಜಾಗ ಖಾಲಿ ಮಾಡೋಣ. ಇದನ್ನ ನಾವು ಚಾಲೆಂಜ್ ತಗೋಣ.
ಕರೆಕ್ಟ್, ನನಗೂ ಹಾಗೆ ಅನ್ನಿಸ್ತಾ ಇದೆ. ನೋಡಿ, ಆತ್ಮನೂ ಇಲ್ಲ ಭೂತಾನೂ ಇಲ್ಲ. ನಮ್ಮ ಸ್ನೇಹಿತರನ್ನೆಲ್ಲ ಹುಡುಕಿ ಇಲ್ಲಿಂದ ಕರ್ಕೊಂಡು ಹೋಗ್ಲೇಬೇಕು. ಅಲ್ಲಿವರೆಗೂ ನೀವ್ ಯಾರು ಹೆದರ್ಕೋಬೇಡಿ.
ಇಲ್ಲಿಂದ ಹೋಗೋಣ ಅಂದ್ರೆ ಯಾರೂ ಬರ್ತಿಲ್ಲ. ಇನ್ನು ಏನೇನ್ ಕಾದಿದೆ ಏನೋ, ಯಾರಿಗೊತ್ತು. ಸಂಜೆ ತನಕ ಕಾದು ಯಾರು ಬರ್ಲಿಲ್ಲ ಅಂದ್ರೆ ಇಲ್ಲಿಂದ ಓಡ್ ಹೋಗೋದೇ ಒಳ್ಳೇದು.
ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ, ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವೇಷ್ಟ ಭಯಂಕರಿ, ಸರ್ವ ದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಎಲ್ಲೋದ್ರು ಪೂಜೆನೇ ಆಗೋಯ್ತು. ಅದು ಸರಿ, ಇವಳು ಯಾಕೆ ಇಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಿದ್ದಾಳೆ?
ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ, ಮಂತ್ರಮೂರ್ತಿ ಮಹಾದೇವಿ ಮಹಾಲಕ್ಷ್ಮೀ ನಮೋ.
ಹಾ, ಕೇಳೋಣ. ಮಾತೆ ಮಾತೆ,
ಏನು ಬಾಲಕ?
ಹಾ, ನಾನ್ ಬಾಲಕನ?
ತಾಯಿಗೆ ಮಕ್ಕಳೆಲ್ಲರೂ ಬಾಲಕರೇ ಮಗನೇ.
ಹಾ, ನಾನು ಮಗನ?
ಹೌದು, ನನಗೆ ತೊಂದರೆ ಕೊಡಬೇಡ ಬಾಲಕ, ಹೊರಗಡೆ ಹೋಗು.
ಹೌದು, ಹ್ಮ್, ನೀನ್ ಇಲ್ಲಿ ಯಾಕೆ ಪೂಜೆ ಮಾಡ್ತಿದೀಯಾ?
ನಮ್ಮ ತಂದೆಯವರ ಆತ್ಮಕ್ಕೆ ಮೋಕ್ಷ ದೊರಕಿಸಲು.
ಓ, ನೀನ್ ಪೂಜೆ ಮಾಡಿದ್ರೆ ಮೋಕ್ಷ ಸಿಕ್ಬಿಡುತ್ತಾ?
ಖಂಡಿತ ಸಿಗುತ್ತದೆ. ನನಗೆ ತೊಂದರೆ ಕೊಡಬೇಡ, ದೂರ ಹೋಗು. ಇಲ್ಲದಿದ್ದರೆ ನಿನಗೆ ಮೋಕ್ಷ ಸಿಗುತ್ತದೆ.
ಏನೋ ನನಗ್ ಮೋಕ್ಷನ? ಅಯ್ಯೋ ಬೇಡಪ್ಪ, ನನಗೇನು ಮದುವೆನೇ ಆಗಿಲ್ಲ, ಮೋಕ್ಷ ಅಂತ ಮೋಕ್ಷ.
ಓಂ
ಅಯ್ಯೋ ದೇವ್ರೆ, ನನ್ನ ಹೆಂಡತಿ ಹೆಣನೇ ಸಿಕ್ತಿಲ್ವಲ್ಲ. ಅವಳ ಹೆಣ ಹುಡುಕೋದ್ರಲ್ಲಿ ನಾನ್ ಹೆಣ ಆಗಿರ್ತೀನೋ ಏನೋ. ನನ್ನ ಫ್ರೆಂಡ್ಸ್ ಹೇಳೋದು ನಿಜ, ಹೆಂಡತಿ ಮೇಲೆ ಇಷ್ಟೊಂದು ಪ್ರೀತಿ ಇರಬಾರ್ದು.
ಏನ್ರಿ ಏನ್ರಿ ನೀವು ನನ್ನ ಮೇಲಿಟ್ಟಿರೋ ಪ್ರೀತಿ ಇಷ್ಟೇನಾ? ನಾವ್ ಯಾರನ್ನ ಹೆಚ್ಚು ಪ್ರೀತಿಸ್ತೀವೋ ಅವರಿಂದನೇ ಹೆಚ್ಚು ನೋವು ಅನುಭವಿಸ್ತೀವಿ. ನೀವು ನನ್ನ ತುಂಬಾ ಪ್ರೀತಿಸ್ತೀರಲ್ವಾ? ನನ್ನ ಹೆಣನ ಸಂಸ್ಕಾರ ಮಾಡ್ತೀರಾ? ಮರೆಯಲ್ಲ ತಾನೇ?
ಅಯ್ಯೋ, ನಿನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ.
ಹೌದಾ?
ನಿನ್ ಮರೆಯೋದು ಉಂಟೇನೆ? ಏನೋ ಸುಸ್ತಾಯ್ತು, ಮನ್ಸಲ್ಲಿ ಹಾಗೆ ಅನ್ಕೊಂಡೆ. ನಿನ್ ಹೆಣ ಹುಡುಕಿ ಸಂಸ್ಕಾರ ಮಾಡೇ ನಾ ಇಲ್ಲಿಂದ ಹೊರಡೋದು. ಎಲ್ಲ ಪಿಸ್ತೂಲು
ಇನ್ನು ಬಂದಿಲ್ಲ ಸರ್.
ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಕೈ ಬೀಸ್ಕೊಂಡು ಆರಾಮಾಗಿ ಬಂದ್ಬಿಟ್ರೆ ಸೆಟ್ ಪ್ರಾಪರ್ಟಿ ಕಂಟಿನ್ಯೂಟಿ ಎಲ್ಲ ಯಾರೇ ನೋಡ್ಕೊಳ್ಳೋದು? ನಿಮಗೆ ಜ್ಞಾನ ಇದೆಯಾ? ನಿಮ್ ನಂಬ್ಕೊಂಡ್ರೆ ಶೂಟಿಂಗ್ ಮಾಡೋದಷ್ಟೇ. ಪಿಸ್ತೂಲ್ ಯಾವಾಗ ಬರುತ್ತೆ ಓ, ಅವ್ನು ಇಪ್ಪತ್ತೈದು ಕಿಲೋಮೀಟರ್ ಅಲ್ಲಾಡ್ಸ್ಕೊಂಡ್ ಬರೋಷ್ಟರಲ್ಲಿ ಮಗ ಕಡೆ ಮಗ ಕಡೆ
ಸರ್? ಮ್ಯಾನೇಜರ್ಗೆ ಹೇಳ್ತೀನಿ, ಬರುತ್ತೀಗ ಸರ್. ಬಂದ್ಬಿಡುತ್ತೆ ಸರ್, ಇನ್ನೇನು ಬಂದ್ಬಿಡುತ್ತೆ.
ಮಾಡಿಸ್ಬಿಡ್ತೀನಿ ನೋಡು ಮಗ. ನೀನ್
ಹೇಳಿದ್ರೆ ಕೇಳೋದೇ ಇಲ್ಲಪ್ಪ ನಮ್ಮ ಮೇಲೆ.
ನನ್ ಟೈಮೇ ಸರಿ ಇಲ್ಲ, ಸಿಗರೇಟ್ ಮುರಿದೋಯ್ತು. ಅಯ್ಯೋ, ಏನ್ ಮಾಡೋದು ಈಗ?
ನಮಸ್ಕಾರ ನಮಸ್ಕಾರ. ಹಾ ಹಾ ಡೈರೆಕ್ಟರ್, ಏನು ಏನ್ ಟೆನ್ಷನ್ ಬೆಳಗ್ಗೆ ಬೆಳಗ್ಗೆ?
Good morning sir.
ಬಿ ಪಿ ಜಾಸ್ತಿ ಇದೆ, ಹುಷಾರು.
ಈ ಬಾಡಿಗೆ ಎಲ್ಲಿ ಸರ್ ಬಿ ಪಿ? ಬರೀ ಟೆನ್ಷನ್, ಅದು ಈ ನನ್ನ ಮಕ್ಕಳಿಂದ ಸರ್. ಪ್ರೊಡ್ಯೂಸರ್ ಕನ್ವೀನಿಯನ್ಸ್ ಮಾಡಿ ಐದು ಪಿಕ್ಚರ್ ಮಾಡಿದೆ ಸರ್, ಎಲ್ಲ ಅರ್ಧಂಬರ್ಧದಲ್ಲೇ ನಿಂತು ಹೋಗ್ಬಿಡ್ತು ಸರ್.
ಅದೆಲ್ಲ ಡೈರೆಕ್ಟ್ರೆ, ಹಾಗಾದ್ರೆ ಈ ಪಿಕ್ಚರು?
ಹಾಗನ್ಬಿಡಿ sir, hundred percent success. Producer Krishna ಅಂದ್ರೆ ಏನು ತಿಳ್ಕೊಂಡ್ಬಿಟ್ಟಿದಾರ? ಫೈನಾನ್ಸರು, ಡಿಸ್ಟ್ರಿಬ್ಯೂಟರು ಐವತ್ತು ಪಿಕ್ಚರ್ಗೆ ಗಾಂಧಿನಗರದಲ್ಲಿ ಫೈನಾನ್ಸ್ ಮಾಡಿದಾರೆ ಸರ್. ಅದರಲ್ಲಿ ನೀವು ಬೇರೆ ಇದ್ದೀರಾ ಅಂದ್ರೆ picture two hundred percent success sir. Sir, ಪಿಸ್ತೂಲ್ ಬರೋದಕ್ಕೆ ಒಂದು ಟೂ ಅವರ್ಸ್ ಲೇಟ್ ಆಗುತ್ತೆ. ಅಲ್ಲಿವರೆಗೂ ತಾವು ರೆಸ್ಟ್ ತಗೋತಾ ಇರಿ. ಬಂದ ತಕ್ಷಣ ನಾನು ನಿಮ್ಗೆ ಹೇಳಿ ಕಳ್ಸ್ಬಿಡ್ತೀನಿ ಸರ್.
ಹಾ ಡೈರೆಕ್ಟ್ರೆ, ಪಕ್ಕದಲ್ಲಿ ಆ ಪ್ಯಾಲೇಸ್ ಇದೆ, ನೀವು ಬಂದ್ರೆ ಹೋಗಿ ನೋಡ್ಕೊಂಡ್ ಬರ್ಬೋದು. ಬನ್ನಿ ಹೋಗೋಣ.
ಬೇಡ ಸರ್, ಕಾಡಲ್ಲಿ ಅರಮನೆ ಪಾಳ್ ಬಿದ್ದಿದೆ ಅಂದ್ರೆ ಸಮಥಿಂಗ್ is wrong.
ಉಫ್,
ನಾವು ಬಂದಿರೋದು ಶೂಟಿಂಗ್ ಮಾಡೋದಕ್ಕೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸರ್. ಆ ಸೀನ ಬೆಂಗಳೂರಲ್ಲಿ ಪ್ಲಾನ್ ಮಾಡಿದ್ದೀನಿ, ಅಲ್ಲೇ ಚೀಟ್ ಮಾಡೋಣ. ಓಕೆ?
ಬೆಂಗಳೂರಲ್ಲೇ ಮಾಡ್ತೀರಾ?
ನನಗೆ ಸ್ಕ್ರಿಪ್ಟ್ ವರ್ಕ್ ಇದೆ ಸರ್, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಯಾಕೆ ಅಂತ.
ಹ್ಮ್,
ನೀವು ಹೋಗಿ ಬನ್ನಿ
ಸರಿ ಸರಿ, ನಾನು ಹೋಗಿ ಬರ್ತೀನಿ, ನೀವು ಕಾಯ್ತಾ ಇರಿ. ಓಕೆ, ಬರ್ಲಾ?
ಸರ್. ಪ್ರಾಪರ್ಟಿ ಬಂದ್ಬಿಡುತ್ತೆ, ಬೇಗ ಬಂದ್ಬಿಡಿ ಸರ್.
ಪ್ರಾಪರ್ಟಿ ಬಂದ ತಕ್ಷಣ ನಾನು ಸಲ್ಲಿ ಫೋನ್ ಮಾಡಿ ನಾನು ಬರ್ತೀನಿ. ಬರ್ಲಾ?
Okay sir.
ಬಾಯ್ ಬಾಯ್.